ನಿನ್ನ ಪಾಲ್, ನಿಮ್ಮ ಅಪ್ಪನ ಪಾಲ್, ನಿಮ್ಮ ಅವ್ವನ ಪಾಲ್, ಅವ್ರ ಪಾಲ್, ಇವ್ರ ಪಾಲ್ ಅಂತಂದಾಗ ಹೆಂಗೆ ಹಬ್ಬ ಮಾಡ್ತೀರಿ? ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡ್ರಿ. ನಮಸ್ಕಾರ ಗೆಳೆಯರೇ, ನಿಮ್ಮ ಪ್ರೀತಿಯ ಕ್ರೇಜಿ ಶಿವ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಒಂದು ಅತಿ ಮಹತ್ವವಾದ ಹಬ್ಬದ ಬಗ್ಗೆ ಚರ್ಚೆ ಮಾಡೋಣ. ಆ ಹಬ್ಬ ಯಾವುದಂದ್ರೆ Nagara Panchami. ಸೊ ಈ ನಾಗರ ಪಂಚಮಿಯನ್ನು ನಾವು ಎದಕ್ಕೆ ಆಚರಿಸ್ಬೇಕು, ಆಚರಿಸಿದ್ರೆ ಏನು ಯೂಸ್ ಇದೆ, ಆಚರಿಸ್ ಯಾವ್ದಕ್ಕೆ ಬಂತಿದ್ದ, ಯಾವ ಕಾರಣಕ್ಕೆ ಆಚರಿಸ್ಬೇಕು, ರೀಸನ್ ಏನಿದಕ್ಕೆ ಆಚರಿಸಕ, ಸೊ ಇದನ್ನೆಲ್ಲ ತಿಳಿಯೋಣ ಬನ್ನಿ. ಸೊ ಅದಕ್ಕಾಗಿ ನಾನು ಎಲ್ಲಾರ ಕಡೆ ಕೇಳ್ಕೊಂಡು ನೋಡ್ರಿ, ಎಲ್ಲ ಲಿಸ್ಟ್ ಮಾಡ್ಕೊಂಡ್ ಬಂದೀನಿ ನಿಮ್ಗೋಸ್ಕರ. ನಾ ಎಲ್ಲ ಲಿಸ್ಟ್ ಮಾಡ್ಕೊಂಡ್ ಬಂದೀನಿ. ಸೊ ಈ ನಾಗರ ಪಂಚಮಿಯನ್ನ ಎದಕ್ಕೆ ಆಚರಿಸ್ಬೇಕಂತಂದ್ರ, ನಾವು Nagara Panchami ಅಂದ್ರ ಏನಂತಂದ ಮೊದಲು ನೋಡೋಣ. Nagara Panchami ಅಂದ್ರ ಇದು ನಾಗದೇವತೆ ಅರ್ಪಣೆ ಮಾಡುವ ದಿನ. ನಾಗ ನಾಗದೇವತೆಗೆ ಅರ್ಪಣೆ ಮಾಡುವ ದಿನ. ಈ ದಿನ ನಾಗದೇವತೆಗೆ ಅರ್ಪಣೆ ಮಾಡ್ತೀವಿ ನಾವು. ಇದು ಶ್ರಾವಣ ಮಾಸದ ಶುಕ್ಲ ಪಂಚಮಿ ದಿನದಂದ ಬರ್ತೈತಿ. ಇದು ಶ್ರಾವಣ ಮಾಸ ಐತಿ ಈಗ, ಶುಕ್ಲ ಪಕ್ಷ ಪಂಚಮಿ ದಿನ ಅವಾಗ ಬರ್ತೈತಿ ಇದು. ಇದನ್ನ ನಮ್ಮ ಕರ್ನಾಟಕದಲ್ಲಿ ಎಲ್ಲಾ ಕಡೆ ಆಚರಿಸ್ತಾರ. ಬಹುತೇಕವಾಗಿ ಭಾರತದೊಳಗೆ ಎಲ್ಲಾ ಕಡೆ ಆಚರಿಸ್ತಾರ. ನೀವು ನ್ಯೂಸ್ ಒಳಗೆ ನೋಡ್ತಾ ಇರ್ಬೋದು, ಬಿಹಾರ ಯು ಪಿದೊಳಗೆಲ್ಲ ಆ ಹಾವು ಹಿಡ್ಕೊಂಡ ಮೆರವಣಿಗೆ ಮಾಡ್ಕೊಂಡ್ ಅಡ್ಡಾಡ್ತಾರ. ಹ್ಮ್ ಅವು ಕಡಿದಿಲ್ಲ, ಏನ್ ಮಾಡೋದಿಲ್ಲ. ಅವ್ರದ್ದು ಅವ್ರದ್ದು ಅಂದ್ರು ಎಕ್ಸ್ಟ್ರಾಡಿನರಿ ಡೇರಿಂಗ್ ಅವ್ರದ್ದು, ಯು ಪಿ ಬಿಹಾರದವ್ರದ್ದು. ಸೊ ನೀವು ನೋಡಿರ್ಬೋದು ನ್ಯೂಸ್ ಒಳಗ, ನಾನು ನೋಡಿದೆ ಅವತ್ತು, ನಾನು ಬಹಳ ಕಂಗಾಲಾದೆ. ಸೊ ಏನ್ ಹೇಳ್ಬೇಕಂದ್ರ, ಸೊ ಹಿಂಗಿರ್ತಾವ ನಮ್ ಕಡೆ ಬೇರೆ ಇರ್ತಾವ, ಅವ್ರ ಕಡೆ ಬೇರೆ ಇರ್ತಾವ. ಅವ್ರವ್ರದ ಆಚರಣೆ ಅವ್ರವ್ರ ಬಿಟ್ಟಿದ್ದ. ಈ ಹಬ್ಬದಿಂದ ಒಂದ್ ದೊಡ್ಡ ಘಟನೆ ಐತಿ ಏನ್ರಿ, ಹೃದಯ ಮೀಟು ಅಂತ ಘಟನೆ ಐತಿ. ಅದು ಏನಂತಂದ್ರ, ಒಂದ್ ದಿವ್ಸ ಒಬ್ಬ ರೈತ ಹೊಲದಾಗ ಉಳುಮೆ ಮಾಡ್ಬೇಕಂತ ಉಳುಮೆ ಮಾಡ್ಬೇಕಾದ್ರ ಸೊ ಅಲ್ಲೊಂದ ಹುತ್ತಿತ್ತಂತ. ಆ ನಾಗಪ್ಪನ ಹುತ್ತ ಇವ ನೋಡಿಲ್ಲ ಪಾಪ, ಉಳುಮೆ ಮಾಡ ಅಂತ ನಂಗೆ. ಆ ಹುತ್ತನ್ನ ಕೆಡವಿ ಪೂರ್ತಿ ಮುಚ್ಚಿಬಿಟ್ಟಾನಿವ. ಮುಚ್ಚಿ ಅದ್ರ ಮ್ಯಾಗ ಉಳುಮೆ ಮಾಡ್ಯಾನ. ಅವಾಗ ಏನಾಗೈತಿ, ನಾಗದೇವತೆಗೆ ಬಹಳ ಭಯಂಕರ ಸಿಟ್ಟು ಬಂದೈತಿ. ಅವಾಗ ಏನ್ ಮಾಡಿದ್ಲ ನಾಗದೇವತೆ ಬಂದ ಇವ್ ಎದಕ್ ಹಿಂಗ್ ಮಾಡ್ಯಾನ ಅಂತಂದ ಅವ್ರ ಫ್ಯಾಮ್ಲಿಗೆಲ್ಲ ಕಡೆ ಹೋತದ. ಆ ಫ್ಯಾಮ್ಲಿಗೆ ಪೂರ್ತಿ ಸಂಹಾರ ಮಾಡಕ್ ಹೋತದ. ಅವಾಗ ಅವನ ರೈತನ ಮಗಳು ಬೇಕಿದ್ಲ. ಅಕ್ಕಿ ಹೃದಯ ತುಂಬಿ ಅಕ್ಕಿಗೆ ನಾಗದೇವತೆಗೆ ನಾಗದೇವರಿಗೆ ಬೇಡ್ಕೊಂಡಾಗ ಅವಾಗೆಲ್ಲ ನಾಗದೇವತೆಗಳು ಬಂದ ಆ ದೇವಿಗೆ ಮತ್ತೆ ಶಾಂತಿ ಮಾಡಿಂದ ನೆಕ್ಸ್ಟ್ ಇವಂಗ ಅವಾಗ ಕ್ಷಮಿಸ್ತಾರೆ ಅವರು. ಇಲ್ಲಂದ್ರ ಅವತ್ತು ಬಾಳ ಒಂದ್ ಇದಾಕಿತ್ತ, ಒಂದು ಬಲಿದಾನ ಆಕಿತ್ತ ಒಂದು ರೈತಂದ. ಸೊ ಅವಾಗ್ಲಿಂತಂದ್ರ ಅಂದಿನ ಅವತ್ತಿನ ದಿನ ಪಂಚಮಿ ಇತ್ತಂತ. ಆ ದಿನದಿಂದ ಈ ನಾಗದೇವತೆಯನ್ನ ಆರಾಧನೆ ಮಾಡೋದು ಪದ್ಧತಿ ಸ್ಟಾರ್ಟ್ ಆತ. ಅವತ್ಲಿಂತ್ರ ಇದೇನೈತಲ್ಲ ನಾಗದೇವತೆಗೆ ನಾಗಪ್ಪಂದ ಪಂಚಮಿ ಮಾಡೋದು ಚಲೋ ಆತ. ನಾವ್ ಈಗೇನ ಪಂಚಮಿ ಉಂಡೆ ಮಾಡೋದು, ಜೋಕಾಲಿ ಆಡೋದು, ಅದ ರೀಸನ್ ಇದ ನೋಡೋದಕ್ಕೆ. ಅದಕ್ಕೆ ಎದಕ್ ಮಾಡಬೇಕಂತಂದ್ರ ಈ ನಾಗದೇವತೆಗೆ ನಾವ ಶಾಂತಿ ಇಡ್ಲಿಪ್ಪ ಅಂತಂದ, ಶಾಂತಿ ಇಡ್ಲಿ ನಾಗಪ್ಪ, ಯಾರಿಗೇನ್ ಹಾನಿ ಮಾಡೋದ್ ಬೇಡ, ಯಾರಿಗೂ ಏನು ಕೆಟ್ಟದ್ ಮಾಡೋದ್ ಬೇಡ, ಅವ್ರ ಪಾಡಿಗೆ ಅವ್ರ ಇರ್ಲಿ, ನಮ್ಮ ಪಾಡಿಗೆ ನಾವ್ ಇರ್ತೇವೆ ಅಂತಂದ ಶಾಂತಿ ಕೋರಾಕ ಮಾಡೋದು. ಈಗ ನಾವೆಲ್ಲ ದೇವರಿಗೆ ಬಲಿದಾನ ಮಾಡ್ತೇವೆ. ಬಲಿದಾನ ಮಾಡೋದು ಎದಕ್ಕೆ? ಶಾಂತಿಗೋಸ್ಕರ. ಹ್ಮ್ ಈಗ ಮಾರಮ್ಮ, ದುರ್ಗಮ್ಮ ದೇವ್ರದಾವು ಬಲಿ ಕೊಡುವ, ಅವಕ್ಕೆಲ್ಲ ನಾವು ಶಾಂತಿ ಕೊಡ್ತೀವಿ. ಎದಕ್ ಕೊಡ್ತೀವಿ? ಶಾಂತಿ ಇರ್ಲಿ ದೇವ್ರ, ಹೇಳೋದ್ ಬೇಡ ಮ್ಯಾಗ ತಂದ ಬಲಿ ಕೊಡ್ತೇವೆ. ಇದು ಆಕ್ಚುಲಿ ವೈಜ್ಞಾನಿಕವಾಗಿ ಎದಕ್ ಮಾಡ ಎದಕ್ ಮಾಡ್ತೀವಿ ನಾವು ಪಂಚಮಿ ಅಂತಂದ್ರೆ, ಇದು ಕೇವಲ ಹಬ್ಬ ಅಲ್ಲ, ಇದು ಹ್ಮ್ ಇದೊಂದು ಪರಿಸರ ಸಂರಕ್ಷಣೆಯ ಸೂಚನೆ. ಮಳೆಗಾಲದೊಳಗ ಹಾವೆಲ್ಲ ಹುತ್ತು ಬಿಟ್ಟು ಹೊರಗೆ ಬರ್ತಾವ. ಎದಕ್ಕಂದ್ರ ಪೂರ್ತಿ ಎಲ್ಲ ನೀರು ಹೋಗಿರ್ತಾವ ಹುತ್ತೊಳಗ, ಮಕ್ಕೊಳಕ್ ಎಲ್ಲಿ ಜಾಗ ಇರೋದಿಲ್ಲ ಅವಕ್ಕ. ಬೆಚ್ಚಗಂದ ಬೆಚ್ಚನೆಯ ಒಂದ್ ಏನದ ಪ್ಲೇಸ್ ಸಿಗುತ್ತಿರೋದಿಲ್ಲ ಅದಕ್ಕ. ಸೊ ಅದನ್ನ ಬಿಟ್ಟ, ಅದ ಬಿಲ ಬಿಟ್ಟ ಹೊರಗ್ ಬರ್ತಾವ ಇವು. ಎದಕ್ಕ? ಯಾವ್ದಾರ ಕಟ್ಟಿಗೆ ಸಿಗ್ತೈತನ, ಎಲ್ಲಾರ ಒಂದ್ ಸ್ವಲ್ಪ ಬೆಚ್ಚಗೆ ಏನಾರ ಜಾಗ ಸಿಗ್ತೈತನ ಅಂತಂದ ಹೊರಗ್ ಬರ್ತಾವ ಅವು. ನಾಗಪ್ಪ ಇದು ಪಂಚಮಿ ಐತಂದ್ ಬರುದಿಲ್ಲ. ಈ ಶ್ರಾವಣ ಮಾಸ ಮಳೆಗಾಲ ಬೀಳ್ತೈತಿ. ಸೊ ಹಿಂಗಾಗಿ ಹೊರಗ್ ಬರ್ತಾವು. ಹೊರಗ್ ಬಂದಾಗ ಇವಕ್ಕೇನು ಹಾನಿ ಆಗಾಕ್ ಹೋಗ್ಬಾರ್ದು, ಹಾವುಗಳಿಗೆ ಹಾನಿ ಆಗ್ಬಾರ್ದಂತಂದ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರ ಸ್ಟೇಟ್ ಸೆಂಟ್ರಲ್ ನಿಂತೆಲ್ಲ ಚರ್ಚೆ ಮಾಡಿ ಇದೊಂದು ಹಬ್ಬ ಸೃಷ್ಟಿ ಮಾಡ್ಯಾರ. ಆಕ್ಚುಲಿ ಇರುದು ಇದು ವೈಜ್ಞಾನಿಕವಾಗಿ ಏನ್ರಿ. ಈ ಇದರಿಂದ ನಮ್ಮ ಅರಣ್ಯನೂ ಮತ್ತ ನದಿಗಳದ ಮಹತ್ವ ಜನಗಳಿಗೆ ಗೊತ್ತಾಕೈತಿ. ಸೊ ಅದಕ್ಕಾಗಿ ಇದೊಂದು ಮೇನ್ ಇಂಪಾರ್ಟೆಂಟ್ ಇದ್ದಿದ್ದು ಆಕ್ಚುಲಿ ವೈಜ್ಞಾನಿಕವಾಗಿ ಮಾಡೋದ ಹಬ್ಬ ಇದಕ್ಕೆ.
ಸೊ ನಮ್ಮ ಊರೊಳಗಂತೂ ನಾವು ಒಂದ್ ನಾಗಪ್ಪನ್ ತರ್ತೇವಿ, ಸಿಗ್ತೈತೆ ಅಲ್ಲೇ ಅಲ್ಲೇ ಮಾಡಿರ್ತಾರ ಅವ್ರ ಗಣಪತಿ ಮಾಡೋರ, ಹಿಂಗ ಯಾರು ಮೂರ್ತಿ ಮಾಡ್ತಾರಲ್ಲ, ಸೊ ಅವ್ರ ಕಡೆ ತಂಬರ್ತೇವೆ ನಾವು. ತಂಬಂದ ಅದನ್ನ ನಾವು ಇಲ್ಲಿ ದೇವ್ರ ಕೊನೆಗಿಟ್ಟ ಅದಕ್ಕೆ ಹಾಲು ಎರಿತೀವಿ. ನಿನ್ನ ಪಾಲ್, ನಿಮ್ಮ ಅಪ್ಪನ ಪಾಲ್, ನಿಮ್ಮ ಅವ್ವನ ಪಾಲ್, ಅವ್ರ ಪಾಲ್, ಇವ್ರ ಪಾಲ್ ಅಂತಂದ ಹಾಲು ಎರಿತೇವಿ. ಅದಕ್ಕೆ ನೈವೇದ್ಯ ಮಾಡಿರ್ತೇವೆ, ಅನ್ನ, ಬೆಲ್ಲ, ಹಾಲು ಮತ್ತು ಎಳ್ಳು ಇಟ್ಟಿರ್ತೇವಿ. ಎಳ್ಳಿಂದ ಎಳ್ಳಿಟ್ಟಿನ ಉಂಡೆ ಅಂತ ಇಟ್ಟಿರ್ತಾರ. ಹ್ಮ್ ಸೊ ಎಲ್ಲಾರ ಮನ್ಯಾಗ ಒಂದೊಂದು ಬೇರೆ ಬೇರೆ ರೀತಿ. ಅದನ್ನ ನಾವು ಹೇಳಕ್ ಬರುದಿಲ್ಲ, ಅದು ನಿಮ್ಮ ಮನ್ಯಾಗ ಹೆಂಗ್ ಮಾಡ್ತೀರಿ ನಮ್ಗೆ. ಸೊ ಉಂಡಿ ಮಾಡೋದು ಎದಕ್ಕಂತಂದ್ರ ನಮಗ್ ತಿನ್ನಾಕ. ಹ್ಮ್ ದೇವ್ರಿಗೇನಲ್ಲವ, ಏನೋ ಮಾಡ್ಲಿ ನಾವು ಪ್ರಸಾದ ಮಾಡೋದು ದೇವ್ರಿಗಲ್ಲ, ನಮಗ. ಎದಕ್ಕೆ ಹೇಳ, ನಾವ ದೇವ್ರ, ನಾವ ದೆವ್ವ. ಹ್ಮ್ ಸೊ ಹಿಂಗೆಲ್ಲ ಮಾಡ್ತೇವಿ. ಆಮೇಲೆ ಅವಾಗ ಈ ದಿನದೊಳಗ ಪಂಚಮಿ ಒಳಗ ಅಂದ್ರ ಈಗ ನಾಗಪ್ಪಂದ ಏನ್ ಪಂಚಮಿ ಐತಲ್ಲ, ಈಗ ಈಗ ಹಬ್ಬ ಮಾಡುವಾಗ ಹಗ್ಗ, ಆಮೇಲೆ ಲೋಹದ ಏನಾರು ಪಾತ್ರೆ, ಇವನ್ ಯಾವ ಕತ್ರಿ ತಳಗ್ ಬೀಳಿಸ್ಬಾರ್ದಂತ. ಅಭಿಷೇಕನದ್ ಏನೋ ಅಂತ ಇದ ಅಂತಾರ ಅದು ಈಗ ಹಬ್ಬದಾಗ, ಅದಕ್ಕ ಅದನ್ನ ತಳಗ್ ಬೀಳಿಸ್ಬಾರ್ದಂತ ಅದೊಂದ ಹೇಳಿದ್ರ ನಂಗ ಮನ್ಯಾಗ. ಮತ್ತ ನಾನ್ ನೋಡ್ರಿ ಇವತ್ತ ಅದಕ್ಕ ಸೂಟಿ ಮಾಡಿದ್ದೆ. ಸೊ ಸ್ವಲ್ಪ ಹಾಸ್ಪಿಟ್ಲದ ಕೆಲಸ ಇತ್ತ, ಸೊ ಅದನ್ನ ನಾ ತೋರ್ಸಿರ್ತೇನೆ ನಿಮಗೆ. ನಾನು ನನ್ನ ಮಗ ಅದೊಂದು ಹಾಸ್ಪಿಟ್ಲದೊಂದು ಆತ. Then ನನಗೂ ಸ್ವಲ್ಪ ಟೈಮ್ ಸಿಕ್ತ ನನ್ನ ಮಗನ ಜೊತೆ ಹಬ್ಬ ಮಾಡಾಕ. ನಾನು ನಿನ್ನೆ ಅಂತೂ ಹೋಗಿದ್ದೆ ಡ್ಯೂಟಿಗೆ. ಸೊ ಇವತ್ತು ಹಿಂಗಾದ್ಮ್ಯಾಗ ಎಮರ್ಜೆನ್ಸಿ ಇತ್ತು, ಸೊ ಹೋಗಿ ನನ್ನ ಮಗನ ಜೋಡಿನೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಾಕ ಸಿಕ್ತೆ. ಸೊ ಮಾರ್ಕೆಟ್ ಅಡ್ಡಾಡಿದ್ವಿ, then ಮಗನ ಜೊತೆ ಹಬ್ಬನೂ ಮಾಡಿದೆ. ನಿಮ್ಮೂರೊಳಗೆ ಹೆಂಗೆ ಹಬ್ಬ ಮಾಡ್ತೀರಿ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡ್ರಿ. ಮತ್ತು ಯಾವ್ಯಾವ ಥರ ವಿಶೇಷತೆ ಮಾಡ್ತೀರ ಅದನ್ನು ಸ್ವಲ್ಪ ಕಮೆಂಟ್ ಮಾಡ್ರಿ ನೋಡ್ರಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡ್ರಿ, ಹಾಗೆ ಶೇರ್ ಮಾಡ್ರಿ. ನಮ್ಮ ಚಾನಲ್ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ಥರದ ಹಬ್ಬದ ಒಂದು ಕತೆ, ಅದರದ ಮಾರಲ್ ಏನೈತಿ, ಆ್ಯಕ್ಚುಲಿ ಎದಕ್ಕೆ ಮಾಡ್ತೀವಿ, ಆಮೇಲೆ ನಮ್ಮ ಮನೇದು ಏನೈತಿ, ಆಮೇಲೆ ಹೊರಗೆ ಅಡ್ಡಾಡ್ತಿರ್ತೇವೆ ನಾವು, ಅದ್ರದ್ದು ಲಾಗ್ ಮಾಡ್ತಿರ್ತೇನೆ ನಾನು. ಸೊ ಆಮೇಲೆ ಕಿಚನ್ ಮಾಡ್ತೇನೆ ನಾನು. ಸೊ ಇದೆಲ್ಲ ನಿಮಗೆ ಇಷ್ಟ ಇತ್ತಂದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಇನ್ನೂ ಯಾವ ಥರ ಆದರೂ ವಿಡಿಯೋ ಬೇಕಿತ್ತಂದ್ರೆ ಅದನ್ನ ಕಮೆಂಟ್ ಮಾಡಿರಿ, ನಾ ಮಾಡಕ್ಕೆ ರೆಡಿ ಅದೇನಿ. ಸೊ ಇಷ್ಟು ಹೇಳ್ತಾ ನಿಮ್ಮ ಪ್ರೀತಿಯ crazyshiva ಚಾನಲ್ಲಿಂದ ಧನ್ಯವಾದಗಳು. ಮತ್ತೆ ಸಿಗೋಣ ಒಳ್ಳೆ ವ್ಲಾಗ್ ಜೊತೆ. ಬಾಯ್.